ಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ ಅದಾದ ಮೇಲೆ ಕೊಟ್ಟಿದ್ದಾರೆ ಕೆಲವು ಅದರ ಬಗ್ಗೆ ತನಿಖೆ ನಡೀತಾ ಇದೆ ಇನ್ನೊಂದು ನಮ್ಮದನ್ನ ಇಶ್ಯೂ ಮಾಡಬೇಕು ನಾನು ಹೆಂಡತಿ ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ ಇಟ್ ಇಸ್ ನಾಟ್ ಅಟ್ ಆಲ್ ಎನ್ ಇಶ್ಯೂ ಎಲ್ಲ ಲೀಗಲ್ ಆಗಿದೆ ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ ಬೇರೆಯವರೆಲ್ಲ ಹೇಳಿದ್ದಾರೆ ದೇರ್ ಇಸ್ ನೋ ಇಶ್ಯೂ ಅಟ್ ಆಲ್ ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ ಕೇಳಿದ್ದೀವಿ ಅಂದರೆ ನೀವು ನೋಡಿದ್ದೀರ ನಮ್ಮ ಅರ್ಜಿನ ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರ ನೋಡಿಲ್ಲ ಸುಮ್ಮನೆ ನೀವು ಹೇಳ್ತೀರಿ ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ ಸಿ ಲ್ಯಾಂಡ್ ಲೂಸರ್ ಒಂದು ಕೇಸು ಒಂದು ಅದು ಬೇರೆ ಇದು ನಮ್ಮ ಜಮೀನನ್ನು ಇಲ್ಲೀಗಲ್ ಆಗಿ ಟೇಕ್ ಓವರ್ ಮಾಡ್ಕೊಂಬಿಟ್ಟವ್ರೆ ಈಗ ನಿಮ್ಮ ಜಮೀನ್ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀಯ ನೀನು ಆ ಕ್ಲೇಮ್ ಮಾಡ್ತೀ ಅಲ್ವಾ ಕ್ಲೇಮ್ ಮಾಡ್ತೀ ಅಲ್ವಾ ನಿಮ್ಮ ಜಮೀನ್ ನಿಮ್ಮ ಜಮೀನ್ ಕ್ಲೇಮ್ ಟೇಕ್ ಓವರ್ ಮಾಡ್ಕೊಬಿಟ್ರೆ ಬಿಟ್ರಿ ಏನು ಮಾಡ್ತೀರಿ ಆ ಕ್ಲೇಮ್ ಮಾಡ್ತೀดิ ಅಲ್ವಾ ಅದೇ ಆಗಿರೋದು ಇಲ್ಲಿ ನಮ್ಮ ಜಮೀನ್ ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು ಅವರು ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲಿಗಲ್ ಆಗಿ ತಪ್ಪು ಅಂತ ಒಪ್ಕೊಂಡಿದ್ದಾರೆ ಒಪ್ಪಿಕೊಂಡಿದ್ದಾರೆ ಮೀಟಿಂಗ್ ಒಪ್ಕೊಂಡಿದ್ದಾರೆ ವೆರಿ ಸೀನ್ ಇಶ್ಯೂ ಹೇಳಪ್ಪ ನೀನು ಅಲ್ಲಲ್ಲ ನಾನು ನಾಟ್ ಆಸ್ಕಿಂಗ್ ವಿಜೇಂದ್ರ ಯಾಕಂದ್ರೆ ವಿಜೇಂದ್ರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ಅದಕ್ಕೆ ಎಂಕ್ವೈರಿ ಮಾಡಿಸ್ತಾ ಇದ್ರಿ ಇಬ್ರು ಇಬ್ರು ಐ ಎ ಎಸ್ ಆಫೀಸರ್ ಕೇಳಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಅದು ಏನು ತನಿಖೆಯಾಗಿ ಏನು ರಿಪೋರ್ಟ್ ಬರ್ತದೆ ನೋಡೋಣ ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ರೆ ಡೆಫಿನೆಟ್ ಆಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ ನಂಬರ್ ಒನ್ ನಂಬರ್ ಟೂ ಈಗ ಬಿ ಜೆ ಪಿಯವರು ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾಯಿದ್ದಾರೆ ಅಷ್ಟೆ ಸೊ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ ಎಲ್ಲ ನಮ್ಮ ಮನೆ ಬುತ್ತಿಗೆ ಹಾಕಿದ್ರು ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು ಈಗ ರಾಜಕೀಯವಾಗಿ ಅವರು ಮಾಡ್ತಾಯಿದ್ದಾರೆ ಪಾಪ ನಾವು ಅದಕ್ಕೆ ಅಸೆಂಬ್ಲಿ ಶುರುವಾಗುತ್ತೆ ಹದಿನೈದನೇ ತಾರೀಕು